ಹಾಯ್ ಹಲೋ ನಮಸ್ಕಾರ friends, welcome to my YouTube channel. ನನ್ನ ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ ಇವತ್ತೇನು ಸ್ಪೆಷಲ್ ಅಂತ. ಅದು ಗರಿ ಗರಿಯಾದಂತಹ ಚಕ್ಲಿ, ಹಬ್ಬ ಸ್ಪೆಷಲ್ಲು ದಸರಾ ದೀಪಾವಳಿಗೆ ಸಖತ್ ಟೇಸ್ಟಿಯಾಗಿರುವಂತಹ ಗರಿ ಗರಿಯಾದ ಚಕ್ಲಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮಿಷಿನ್ಗೆ ಹಾಕ್ಸಿರುವಂತಹ ಅಕ್ಕಿ ಹಿಟ್ಟು, ಈ ವಿಡಿಯೋ ಸ್ಕಿಪ್ ಆಗಿದೆ, ಏನೇನು ಹಾಕಿದ್ದೇವೆ ಅಂತ ಹೇಳ್ತಿದ್ದೇನೆ ಹಂಗೆ. ಅಕ್ಕಿ ಹಿಟ್ಟು, ಉದ್ದಿನಬೇಳೆ, ಕಡಲೆ, ಅವಲಕ್ಕಿ, ಜೀರಿಗೆ, ಮೆಣಸು, ಲವಂಗ ಮೆಣಸಿನ್ಕಾಯಿ ಇದಿಷ್ಟನ್ನು ಮಿಷಿನ್ಗೆ ಹಾಕ್ಸಿರೋವಂಥದ್ದು. ಒಟ್ಟು ಎರಡು ಕೆ ಜಿ ಅಷ್ಟಿದೆ. ಅಡುಗೆ ಸೋಡಾ, ಅಜ್ವಾಯಿನ ಅಥವಾ ಹೂವಿನ ಕಾಳು ಈ ಥರ ಕ್ರಷ್ ಮಾಡಿ ಹಾಕೋದ್ರಿಂದ ಅದ್ರ ಘಮ ಚೆನ್ನಾಗಿ ಬರುತ್ತೆ ಅಂತ. ಇನ್ನೂ ಸ್ವಲ್ಪ ಹಾಕೋತಿದ್ದೀನಿ. ಬಿಳಿ ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು, ಒಟ್ಟು ಎರಡು ಕೆ ಜಿ ಅಷ್ಟು ಹಿಟ್ಟಿದೆ ಇದು. ಈ ರೀತಿ ನೀವು ಹಿಟ್ಟು ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದ್ರೂ ದಿಢೀರಂತ ಚಕ್ಲಿ ಮಾಡಿಬಿಡ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ ಚಕ್ಲಿ ಮಾತ್ರ. ತಿಂತಾಯಿದ್ರೆ ತಿಂತಾನೇ ಇರಬೇಕನ್ಸುತ್ತೆ. ಅಚ್ಚ ಖಾರದ ಪುಡಿ, ಲವಂಗ ಮೆಣಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ನೋಡಿ ಹಾಕ್ಕೊಳ್ಳಿ ನೀವು ಖಾರಕ್ಕೆ. ಖಾರ ಜಾಸ್ತಿ ಬೇಕಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇಂಗು, ಈ ಮಳೆಗಾಲಕ್ಕೆ ಏಳು ಮಾಡಿಸಿದಂತಹ ಚಕ್ಲಿ ಅಂತ ಹೇಳ್ಬೋದು. ಸಂಜೆ ಟೀ ಕಾಫಿ ಜೊತೆಗಂತೂ ಸೂಪರ್ ಕಾಂಬಿನೇಷನ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು ಫಸ್ಟು. ಎಲ್ಲ ಕಡೆ ಪೌಡ್ರು ಈವನ್ನಾಗಿ ಮಿಕ್ಸ್ ಆಗಲಿ ಅಂತ ಅಷ್ಟೇ. ದೀಪಾವಳಿಗೆ ಎಲ್ಲರೂ ಚಕ್ಲಿ ಮಾಡೇ ಮಾಡ್ತೀರಾ, ಈ ಸರಿ ಒಂದು ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ಸಖತ್ ಟೇಸ್ಟಿಯಾಗಿ ಬರುತ್ತೆ ಚಕ್ಲಿ ಮಾತ್ರ. ಇವಾಗ ಎಣ್ಣೆ ಬಿಸಿ ಮಾಡ್ಕೊಂಡಿರೋದು ಹಾಕೋತಿದ್ದೀನಿ. ನೀವು ಬೆಣ್ಣೆ ಬೇಕಂದರೆ ಬೆಣ್ಣೆ ಹಾಕೋಬೋದು, ನಾನಿಲ್ಲಿ ಎಣ್ಣೆ ಅಷ್ಟೇ ಹಾಕೋತಿದ್ದೀನಿ. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ, ಎಣ್ಣೆ ಜೊತೆಗೆಲ್ಲ ಮಿಕ್ಸ್ ಆಗಲಿ.
ಹಿಂಗೆ ಮಾಡಿದರೆ ಇದು ಉಂಡೆ ಕಟ್ಟಬೇಕು, ಹಂಗೆ ಕಲಿಸ್ಕೋಬೇಕು. ಎಣ್ಣೆಲಿ ಅದು ನೀಟಾಗಿ ಇವನಾಗಿ ಮಿಕ್ಸ್ ಆಗಬೇಕು. ಇವಾಗ ನೀರು ಹಾಕಿ ಕಲಿಸ್ಕೊತಿದ್ದೀನಿ. ನೀರು ನೋಡಿ ಹಾಕೊಂಡು ಕಲಿಸ್ಕೊಳ್ಳೋಣ. ಒಂದೇ ಸರಿ ಹಾಕಿದರೆ ಮತ್ತು ಹಿಟ್ಟೆಲ್ಲ ವೇಸ್ಟ್ ಆಗಿಬಿಡುತ್ತೆ. ನಾನು ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಂಡು ಇಟ್ಕೊಡ್ತಿದ್ದೀನಿ. ಹಿಟ್ಟು ಕಲಸಿದ್ದಾಗಿದೆ. ಈಗ ಸ್ವಲ್ಪ ನಾದ್ಕೊಳ್ಳೋಣ ಹಿಟ್ಟನ್ನ. ಚೆನ್ನಾಗಿ ನಾದ್ಕೊಳ್ಳೋಣ ಇದನ್ನು. ನಾದ್ಕೊಂಡಿದ್ದಾಗಿದೆ. ಈಗ ಚಕ್ಲಿ ಒಳಗೆ ಹಾಕೊಂಡ್ಬಿಡೋಣ. ಚಕ್ಲಿ ಒತ್ಕೋತಿದ್ದೀನಿ. ಎಷ್ಟು ಈಸಿಯಾಗಿ ಬರ್ತಿದೆ ಚಕ್ಲಿ ಅಂದರೆ ಮಾಡೋಕ್ಕಷ್ಟು ಖುಷಿ ಆಗ್ತಿದೆ. ಅರಿತಾನೇ ಇಲ್ಲ ಚಕ್ಲಿ ಕೂಡ, ಅಷ್ಟು ಚೆನ್ನಾಗಿ ಬರ್ತಿದೆ ಚಕ್ಲಿ ಮಾತ್ರ. ನೋಡಿ, ಕೈಯಲ್ಲಿ ಈಸಿಯಾಗಿ ಎತ್ಕೊಂಡ್ಬಿಡ್ಬೋದು ಅದನ್ನು, ಅರಿಯೋದು ಇಲ್ಲ ಕೂಡ. ಎಣ್ಣೆ ಕೂಡ ಕಾದಿದೆ. ಸಖತ್ ಟೇಸ್ಟಿಯಾಗಿರುವಂತಹ ಅಕ್ಕಿ ಹಿಟ್ಟಿನ ಚಕ್ಲಿ ದೀಪಾವಳಿಗೆ ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ. ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ಚಾನಲ್ ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್ ಕೊಡೋದು ಮಾತ್ರ ಮರಿಬೇಡಿ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಇದನ್ನು. ಯಾರಾದರೂ ಗೆಸ್ಟ್ ಬಂದರೆ ಈ ಥರ ಪೌಡ್ರ್ ಹಿಟ್ಟನ್ನು ರೆಡಿ ಮಾಡಿಟ್ಕೊಂಡ್ರೆ ಈಸಿಯಾಗಿ ಮಾಡ್ಬೋದು ಚಕ್ಲಿ ಕೂಡ. ಅವರು ಕೂಡ ತುಂಬ ಇಷ್ಟಪಟ್ಟೆ ತಿಂತಾರೆ. ನನ್ನ ಚಾನಲ್ ಹೊಸ ಚಾನಲ್ ಆಗಿರೋದ್ರಿಂದ ಪ್ಲೀಸ್ ನನ್ನ ಚಾನಲ್ ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಮನೇಲಿ ಯಾವ ರೀತಿ ಚಕ್ಲಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ತಿರುಗಿಸ್ಕೊಳ್ಳೋಣ ಒಂದ್ಸರಿ ಚಕ್ಲಿನ.
ಟೇಸ್ಟು ಅಷ್ಟೇ ಸೂಪರಾಗಿದೆ ಚಕ್ಲಿದು ಮಾತ್ರ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ತಿರುಗಿಸ್ಕೊಳ್ಳೋಣ. ನೋಡಿ, ಎಲ್ಲಿ ಮುರಿತಾನೆ ಇಲ್ಲ ಚಕ್ಲಿ ಕೂಡ, ಅಷ್ಟು ಚೆನ್ನಾಗಿ ಬರ್ತಿದ್ದಾವೆ ಚಕ್ಲಿ ಮಾತ್ರ. ಬರದೇ ಇರೋಂಥವ್ರು ಕೂಡ ಈ ರೀತಿ ಹಿಟ್ಟು ಪೌಡ್ರ್ ಮಾಡಿಟ್ಕೊಂಡ್ರೆ ಈಸಿಯಾಗಿ ಚಕ್ಲಿ ಮಾಡ್ಬೋದು, ಮುರಿದೋಗುತ್ತೆ ಅನ್ನೋ ಇದೇ ಇರೋದಿಲ್ಲ, ಅಷ್ಟು ಚೆನ್ನಾಗಿ ಚಕ್ಲಿ ಬರ್ತಾಯಿದೆ. ಇನ್ನೇನು ದೀಪಾವಳಿ ಬಂದೇ ಬಿಡುತ್ತೆ, ಒಂದು ಸಾರಿ ಟ್ರೈ ಮಾಡಿ ನೋಡಿ ನೀವು ಕೂಡ. ಚಕ್ಲಿ ಆಗಿದೆ, ತೆಗೆದು ತೆಗೆದುಬಿಡೋಣ. ಎಣ್ಣೆ ಕೂಡ ಏನು ಹಿಡಿತಾನೆ ಇಲ್ಲ. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಚಕ್ಲಿ ಮಾತ್ರ.
ಹ್ಮ್ ಕುಣಿದು ಬಿಡೋದು, ಆಮೇಲೆ ಮಲ್ಕೊಂಬಿಡೋದು.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ ಮೇಲಂತೂ ಲೈಕ್ ಕಮೆಂಟ್ ಕೂಡ ಮಾಡಿ ಮರಿಬೇಡಿ. ಸಖತ್ ಟೇಸ್ಟಿಯಾಗಿರುವಂತಹ ಗರಿ ಗರಿಯಾದ ಅಕ್ಕಿ ಹಿಟ್ಟಿನ ಚಕ್ಲಿ ರೆಡಿಯಾಗಿದೆ. Thank you for watching the video.